shankarnag ಸರ್ದು Ondu Muttina Kathe ಟೈಮಲ್ಲಿ ಅವರು ಇವಾಗ ನಾವೇನು KGF ಅಲ್ಲಿ ನೋಡ್ತೀವಿ, ವಿತೌಟ್ ಇನ್ಸ್ಟ್ರೂಮೆಂಟ್ಸ್ ಹಾಡ್ಸೋದ್ರಿಂದಾನೇ ಅವ್ರೇನು ಮ್ಯೂಸಿಕ್ ಕ್ರಿಯೇಟ್ ಮಾಡ್ತಾರೆ, ಅದನ್ನ ಅವಾಗಲೇ ಮಾಡಿದ್ರು, ಅದಕ್ಕೆ ನೀವು ಹಾಡಿದ್ರಿ ಅಂತ.
ಹಾಂ, ಹೌದು ಹೌದು ಹೌದು. ಹಾಂ, ಕೋರಸ್ ಸಿಂಗರ್ಸ್ ಎಲ್ಲ ಆಡಿದ್ರು. 1 2 3 4 ಆಮೇಲೆ ಆಡಿದ್ರು. ಎಲ್ಲ ರೆಕಾರ್ಡ್ ಆಯಿತು. ಬಂದು shankarnag ಅವ್ರು ಕೇಳ್ಬಿಟ್ಟೆ, ಇಲ್ಲಪ್ಪ ಯಾಕೆ ಯಾಕೆ ದೊಡ್ಡವ್ರು ನಡ್ಸಿದ್ದೀರಾ?
ಹ್ಮ್
ಇಲ್ಲ ಸರ್, ಅದು ಚಿಕ್ಕ ಮಕ್ಕಳದು, ಅವರೇ ಚೇಂಜ್ ಮಾಡ್ಕೊಂಡಾರೆ. ಬೇಡ ಬೇಡ, ಯಾರಿದ್ರೆ ನಮ್ಮಮ್ಮನಿಗಷ್ಟೇ ನಾನಿದ್ದಿದ್ದು.
ಹ್ಮ್
ಮತ್ತು BK Sumitra ಅವ್ರ ಮಗಳಿದ್ಲು, ಅವಳು ಮಂಜುಳಾ ಗುರುರಾಜ್ ಮಗಳಿದ್ದು, ಸಂಗೀತ, ಸೌಮ್ಯ, ನಾನು, ಮೂರೇ ಜನ.
ಹ್ಮ್ ಹ್ಮ್ ಹ್ಮ್
ನಾವು ಮೂರೇ ಜನ ಆಡಿದ್ದು. ತೆ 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 ಅಂತ ಎಲ್ಲ ಫುಲ್ಲು ತಿರ್ಗಾ ಎಲ್ಲ ಇನ್ಸ್ಟ್ರೂಮೆಂಟು ನುಡಿಸಿ ಎಲ್ಲ ಆಡಿ ಹತ್ತ ಥರ ತಿರ್ಗಾ ಮೂರಿದು ನಾಲ್ಕಿದು ನಾಲ್ಕೇ ಮುತ್ತುಗಳು ಜೋರ ನನಗೆ ಅನ್ಬಿಟ್ಟು ಅಷ್ಟೇ. ಅನಂತ್ನಾಗ್ ಒಬ್ರು ಹಿಂದೆ, rajkumar ಅವರು ಒಬ್ರು ಹಿಂದೆ, ನನ್ನ ಹಿಂದೆ shankarnag, ಒಬ್ಬೊಬ್ರ ಹಿಂದೆ ನಿಂತ್ಕೊಂಡ್ಬಿಟ್ಟು ಮೂರಿದು ನಾಲ್ಕಿದು ನಾಲ್ಕೇ ಮೂರು ಫುಲ್ಲು ಚಕ್ಕಳುಗಳು ಕೊಟ್ಟುಬಿಟ್ರು.
ಹ್ಮ್ ಹ್ಮ್
ಬಟ್ shankarnag ಅವರ ಒಂದು ಆ ಒಂದು ನಡೆ, ಆ ವೈಟ್ ಡ್ರೆಸ್ಸು, ಸಿಗರೇಟ್ ಕುಡ್ಕೊಂಡು ಗುಡು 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 ಅಂತ ಓಡಾಡ್ತಿದ್ದಿದ್ದು ಅವರು. ಆಮೇಲೆ puneeth rajkumar ಅವರು, ಅವ್ರ ಜೊತೆ ನಾನು ಜಗಳ ಮಾಡಿದ್ದು.
ಹ್ಮ್ ಮೇಡಮ್, ನೀವು shankarnag ಸರ್ದು Ondu Muttina Kathe ಟೈಮಲ್ಲಿ ಅವರು ಇವಾಗ ನಾವೇನು KGF ಅಲ್ಲಿ ನೋಡ್ತೀವಿ, ವಿತೌಟ್ ಇನ್ಸ್ಟ್ರೂಮೆಂಟ್ಸ್ ಹಾಡ್ಸೋದ್ರಿಂದಾನೇ ಅವ್ರೇನು ಮ್ಯೂಸಿಕ್ ಕ್ರಿಯೇಟ್ ಮಾಡ್ತಾರೆ, ಅದನ್ನ ಅವಾಗಲೇ ಮಾಡಿದ್ರು, ಅದಕ್ಕೆ ನೀವು ಹಾಡಿದ್ರಿ ಅಂತ.
ಹಾಂ, ಹೌದು ಹೌದು ಹೌದು. ಹಾಂ, ಖಂಡಿತ.
ಅದು ನಂಗೆ ತುಂಬ ಖುಷಿ. ಆ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಳ್ಳಿ ಮೇಡಮ್.
ಹಾಂ, ಅದು ನನಗೆ ಏನು ಗೊತ್ತಿಲ್ಲ ಮೇಡಮ್. ನಮ್ಮ ತಾಯಿ ಹೇಳಿದ್ನಲ್ಲ, ನಮ್ಮ ತಾಯಿ ತುಂಬ ಒಳ್ಳೆ ಸಿಂಗರು.
ಹ್ಮ್
ಅವರೆಲ್ಲ ಫಿಲಮಲ್ಲೂ ಕೋರಸ್ಸು ಟ್ರ್ಯಾಕೆಲ್ಲ ಹಾಡ್ತಾಯಿದ್ರು. ಅವಾಗೆಲ್ಲ ಮಂಜುಳಾ ಗುರುರಾಜ್ ಅವರು ಅವರೆಲ್ಲ ಯಾರೂ ಎಂಟ್ರಿನೇ ಇಲ್ಲ. ನಮ್ಮಮ್ಮ ಆವಾಗಲೇ ಫಿಲ್ಮಲ್ಲೆಲ್ಲ ಹಾಡ್ತಾಯಿದ್ರು. ಸೊ ಏನಾಯಿತು, ಅಲ್ಲಿ ಒಂದು ಸಿಚುವೇಶನ್ ಬಂತು. rajkumar ಅವ್ರ ಜೊತೆ ಮಕ್ಕಳೆಲ್ಲ ಆ್ಯಕ್ಟ್ ಮಾಡ್ತಾರೆ, ಮಕ್ಕಳು ಪಾತ್ರ ಅಂದರೆ ಮಕ್ಕಳು ಹಾಡೋದನ್ನು ಹಾಡಬೇಕು ಅಂತ ಇವರೆಲ್ಲ ಹಾಡಿದ್ರು. ಕೋರಸ್ ಸಿಂಗರ್ಸ್ ಎಲ್ಲ ಹಾಡಿದ್ರು. 1 2 3 4 ಆಮೇಲೆ ಹಾಡಿದ್ರು. ಎಲ್ಲ ರೆಕಾರ್ಡ್ ಆಯಿತು. ಬಂದು shankarnag ಅವ್ರು ಕೇಳ್ಬಿಟ್ಟೆ, ಇಲ್ಲಪ್ಪ ಯಾಕೆ ಯಾಕೆ ದೊಡ್ಡವ್ರು ನಡ್ಸಿದ್ದೀರಾ? ಇಲ್ಲ ಸರ್, ಅದು ಚಿಕ್ಕ ಮಕ್ಕಳದು, ಅವರೇ ಚೇಂಜ್ ಮಾಡ್ಕೊಂಡಾರೆ.
ಹ್ಮ್
ಬೇಡ ಬೇಡ, ಚಿಕ್ಕ ಮಕ್ಕಳು ಅದು ಹೆಂಗಾದರೂ ಆಡಲಿ, ಸ್ವರದಲ್ಲಾದರೂ ಆಡಲಿ, ಸ್ವರ ಇಲ್ಲದೇನೆ ಆಡಲಿ, ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ಚಿಕ್ಕ ಮಕ್ಕಳೇ ಆಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಮ್ ಹ್ಮ್
ಅವಾಗ ಸರ್ ಚಿಕ್ಕ ಮಕ್ಕಳನ್ನ ಎಲ್ಲಿಂದ ಕರ್ಕೊಂಬರೋದು, ಯಾಕೆ ಸಿಂಗರ್ಸ್ ಮಕ್ಕಳಿಲ್ವಾ, ಅವ್ರನ್ನೆಲ್ಲ ಕರೆಸ್ಬೋದಲ್ಲ ನೀವು ಅಂತ ಹೇಳ್ಬಿಟ್ಟು.
ಹ್ಮ್
ಹೌದು ಸರ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾರ್ಯಾರಿದ್ದಾರೆ, ಆ ಏಜ್ ಮಕ್ಕಳು, 6 ಇಯರ್ಸ್ ಮಕ್ಕಳು ಯಾರ್ಯಾರಿದ್ದಾರೆ, ಯಾರಿದ್ದಾರೆ? ನಮ್ಮಮ್ಮನಿಗಷ್ಟೇ ನಾನಿದ್ದಿದ್ದು.
ಹ್ಮ್
ಮತ್ತು BK Sumitra ಅವ್ರ ಮಗಳಿದ್ಲು, ಅವಳು ಮಂಜುಳಾ ಗುರುರಾಜ್ ಮಗಳಿದ್ದು, ಸಂಗೀತ, ಸೌಮ್ಯ, ನಾನು, ಮೂರೇ ಜನ.
ಹ್ಮ್ ಹ್ಮ್ ಹ್ಮ್
ನಾವು ಮೂರೇ ಜನ ಆಡಿದ್ದು. ಸರಿ, ನಮ್ಮನ್ನು ನಾವು ಆಟ ಆಡ್ತಾ ಇದ್ವಿ ಮನೆಯಲ್ಲಿ, ಕರ್ಕೊಂಬಂದರು. ನಮ್ಗೇನು ಗೊತ್ತೇಳಿ, 6 ವರ್ಷದಲ್ಲಿ ನಿಮ್ಗೇನು ಗೊತ್ತು?
ಹ್ಮ್
ಬಂದ್ವಿ, ಕೂತ್ಕೊಂಡಿದ್ವಿ, ಎಲ್ಲ ಆಯಿತು. ಅದೇ ನೋಡಪ್ಪ ಅವ್ರು ಹೇಳ್ತಾರೆ, ಅದಕ್ಕೆ ನೀವು ಆನ್ಸರ್ ಮಾಡಬೇಕಷ್ಟೇ. 1 2 3 4 ಆಮೇಲೆ ಏನು ಅಂತ ಅವ್ರು ಹಾಡಿದ ತಕ್ಷಣ ಅದನ್ನು ರಿಪೀಟ್ ಮಾಡಬೇಕಷ್ಟೆ. ಆಮೇಲೆ ಒಂದಾಯಿತು ಸರಿನಾ ಅಂತ ಕೇಳಿದ್ರೆ ನೀವು ಸರಿ ಅನ್ಬೇಕು, ಇಷ್ಟೇ ನಿಮ್ಮದು ಅಂತ ಹೇಳಿದ್ರು.
ಹ್ಮ್
ಸರಿ, ಎಲ್ಲ ಚೆನ್ನಾಗಿ ಆಡ್ಬಿಟ್ವಿ. ಅಲ್ಲಿ ಒಂದು ಕತೆ ಬಂತೇನು, 3 ಇದು 4 ಇದು 4 ಮುತ್ತುಗಳು ಅಂದಿದ ತಕ್ಷಣ ನಗಬೇಕು.
ಹ್ಮ್
ನಮ್ಗೆ ಆ ಥರ ನಗಕ್ಕೆ ಗೊತ್ತಿಲ್ಲ.
ಹಾ.
ಮೂರಿದು ನಾಲ್ಕಿದು ನಾಲ್ಕೇ ಮುತ್ತುಗಳು <laughs> ಅಂದ್ಬಿಟ್ಟು ಕೂತ್ಕೊಂಡ್ಬಿಟ್ವಿ.
ಹಾ.
ಅಯ್ಯಯ್ಯೋ ಏನಪ್ಪ ಈ ಮಕ್ಕಳು ಪಾಪ ಏನು ಗೊತ್ತಾಗ್ತಿಲ್ವಲ್ಲ, ಜೋರಾಗಿ ಜೋರಾಗಿ ನಗಬೇಕು ಜೋರಾಗಿ. ಯಾಕೆ ಹೇಳಿ? ಅವಾಗ ಒಂದು ತಪ್ಪಾದ್ರೂ ಮತ್ತೆ ಮತ್ತೆ ಫಸ್ಟಿಂದ ತಿರ್ಗಾ ಸ್ಟಾರ್ಟ್, ತೆ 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 ಅಂತ ಎಲ್ಲ ಫುಲ್ಲು ತಿರ್ಗಾ ಎಲ್ಲ ಇನ್ಸ್ಟ್ರೂಮೆಂಟು ನುಡಿಸಿ ಎಲ್ಲ ಆಡಿ ಹತ್ತಾರೆ.
ಚಿಂದ. ಹ್ಮ್.
ತಿರ್ಗಾ ಮೂರಿದು ನಾಲ್ಕಿದು ನಾಲ್ಕೇ ಮುತ್ತುಗಳು ಜೋರಾಗಿ ಅಂದ್ಬಿಟ್ಟು ಅಷ್ಟೇ. ಗೊತ್ತಾಗ್ತಿಲ್ಲ ನಮಗೆ ಏನು ಮಾಡೋದು ಇವ್ರಿಗೆ. ಸರಿ ಆಯ್ತೆಲ್ಲ ಬ್ರೇಕ್ ಮಾಡಿ ಅಂದ್ಬಿಟ್ಟು ಏನು ಮಾಡಿದ್ರು, ಒಂದು ಕೆಲಸ ಮಾಡಿ ಮೂರು ಜನದಿಂದ ಮೂರು ಜನ ನಿಂತ್ಕೊಂಬಿಡೋದು. ಯಾರು? ಅನಂತ್ನಾಗ್ ಒಬ್ರು ಹಿಂದೆ, rajkumar ಅವರು ಒಬ್ರು ಹಿಂದೆ, ನನ್ನ ಹಿಂದೆ shankarnag, ಒಬ್ಬೊಬ್ರ ಹಿಂದೆ ನಿಂತ್ಕೊಂಡ್ಬಿಟ್ಟು ಮೂರಿದು ನಾಲ್ಕಿದು ನಾಲ್ಕೇ ಮೂರು ಫುಲ್ಲು ಚಕ್ಕಳುಗಳು ಕೊಟ್ಟುಬಿಟ್ರು.
ಹ್ಮ್. ಹ್ಮ್.
ಆ ಥರ ನಕ್ಕಿರೋದದು ತುಂಬ ಪ್ಯೂರಾಗಿ ಒರಿಜಿನಲ್ ಆಗಿ ಬಂದಿರೋಂಥ ನಗು ಅದು.
So sweet.
ಅಷ್ಟು ಆ ಮನುಷ್ಯ ಯಾವುದು ಬೂಟಾಟಿಕೆ ಇಲ್ಲ, ಯಾವುದು ಏನಂತಾರೆ ಎಲ್ಲ ಒರಿಜಿನಾಲಿಟಿನೇ ಎಲ್ಲ ಅದು.
ಹ್ಮ್.
ಅವ್ರು ಆವಾಗ ಆ ಒಂದು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ಅದಿನ್ನೂ ನೋಡಿ ನನಗೆ ಇವಾಗಲೇ ಕೆಲವೆಲ್ಲ ಮರುಪಾರ್ಟಿ ನಾನು. ಬಟ್ shankarnag ಅವರ ಒಂದು ಆ ಒಂದು ನಡೆ, ಆ ವೈಟ್ ಡ್ರೆಸ್ಸು, ಸಿಗರೇಟ್ ಕುಡ್ಕೊಂಡು ಗುಡು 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 ಅಂತ ಓಡಾಡ್ತಿದ್ದಿದ್ದು ಅವರು. ಆಮೇಲೆ puneeth rajkumar ಅವರು, ಅವ್ರ ಜೊತೆ ನಾನು ಜಗಳ ಮಾಡಿದ್ದು, ಅದೆಲ್ಲ ನಗು ಇದೆ.
ಹ್ಮ್. ಯಾವ ವಿಷಯಕ್ಕೆ?
ಏನು ವಿಷಯ ಇಲ್ಲ ಮೇಡಮ್. ಅಲ್ಲಿ ಚಿಕ್ಕ ಮಕ್ಕಳು ಅವರು ಅವರ ಅಂದರೆ rajkumar ಅವ್ರ ಮೇಲೆ ಅವ್ರು ಕೂಡಿಸ್ಕೊಂಡಿದ್ರು, ನನ್ನನ್ನೊಂದು ತೊಡೆ ಮೇಲೆ, ಸೌಮ್ಯನೊಂದು ತೊಡೆ ಮೇಲೆ ಕೂಡಿಸ್ಕೊಂಡಿದ್ರು.
ಚಿಕ್ಕ ಚಿಕ್ಕ ಮಕ್ಕಳು. ಹ್ಮ್. ಹಾ.
ಅವ್ರು ಬಂದ್ರಲ್ಲ, ಇವ್ರು ನಮ್ಮ ಅಪ್ಪಾಜಿ ಮೇಲೆ ಕೂತಿದ್ದಾರೆ ಅಂತ ಅವ್ರಿಗೆ, ಓಕೆನಾ?
ಹ್ಮ್.
ಅವ್ರು ಎದ್ದು ಬೇಡ ಅಂದ್ರೆ ಅವಳು ಎದ್ದು ಹೋಗ್ಬಿಟ್ಲು ಅವ್ರ ಅಮ್ಮನ ಹತ್ರ.
ಹ್ಮ್.
ನಾನು ಅಂತ ನನ್ನನ್ನು ಇಟ್ಕೊಂಡಿದಾರಲ್ಲ ಚೆನ್ನಾಗಿ, ನಾನು ಸೆಟ್ಲ್ ಆಗ್ಬಿಟ್ಟಿದ್ದೀನಿ.
ಹ್ಮ್.
ಅಲ್ಲಿ ಬೇರೆ ಚೇರ್ ಇಲ್ಲ, ನಮ್ಮಮ್ಮ ಅಲ್ಲಿ ಆಡ್ತಾ ಇದ್ದಾರೆ, ನಾನು ಎಲ್ಲಿ ಹೋಗಿ ನಿಂತ್ಕೋಬೇಕು?
ಹಾ. ಹಾ.
ಅವಳು ಅವ್ರ ಅಮ್ಮನ ಮೇಲೆ ಕೂತ್ಕೊಂಡಿದ್ದಾಳೆ ಸೌಮ್ಯ, ಅಲ್ಲ ಅವ್ರು ದೊಡ್ಡವ್ರು ಬಿಡಿ. ಆಮೇಲೆ ನನಗೆ ಏನಪ್ಪ, ನಾನು ಯಾಕೆ ಹೋಗಲಿ ಅಂತ ನಾನು ಪಟ್ಟ ಕೂತ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್.
ಇಲ್ಲ ಬರಬೇಕು ಅಂತ ಕೈ ಹಿಡ್ಕೊಂಡು ಎಳೀತಾ ಇದ್ದಾರೆ, ಎಳೀತಾ ಇದ್ದಾರೆ, ನಾನು ಹೋಗ್ತಾ ಇಲ್ಲ, ಎಳೀತಾ ಇದ್ದಾರೆ.
ಹ್ಮ್. ಹ್ಮ್.
ಬಾ ಬೇಡಪ್ಪ ಹಂಗೆಲ್ಲ ಎಳಿಬಾರ್ದು, ಬಾಪ ಬಾ ನೀನು ಬಾ ಅಂತೇಳಿ, ಇಲ್ಲ ನಮ್ಮ ಅಪ್ಪಾಜಿ ಮೇಲೆ ನಾನೇ ಕೂತ್ಕೋಬೇಕು ಅಂತ.
ಹ್ಮ್.
ನೋಡಿ ಈ ಇನ್ಸಿಡೆಂಟು ನನ್ನ ತಲೆಯಿಂದ ಹೋಗಿಲ್ಲ. ಇದನ್ನು ನಾನು ಪೃಥ್ವಿಯಲ್ಲಿ ಹೇಳಿದೆ ಅವ್ರಿಗೆ ನಾನು, ಸರ್ ನೀವು ನನ್ನ ಹತ್ರ ಈ ಥರ ಜಗಳ ಮಾಡಿದ್ರಿ, ಅಯ್ಯೋ ಸಾರಿ ರೀ ಅಂತ.
ಹ್ಮ್.
ಅಯ್ಯೋ ಸಾರ್ ಸಾರಿ ರೀ, ಯಾಕೆ ಸಾರಿ, ನೀವು ಬೇರೆ ಸಾರಿ ಅಲ್ಲ ಸಾರ್, ನೋಡಿ ಸರ್ ನನಗೆ ಆ ಏಜಲ್ಲಿ ಹೌದಾ ಇಲ್ಲ ನಾನು ಮಾಡಿದರೆ ಮಾಡಿರ್ತೀನಿ, ಯಾಕೆಂದರೆ ನನಗೆ ಅಪ್ಪಾಜಿ ಅವ್ರ ಜೊತೆನೇ ಶೂಟಿಂಗು, ಅವ್ರನ್ನ ತುಂಬ ನಾನು ಯಾವಾಗಲೂ ಅವ್ರ ಮೇಲೆ ಕೂತ್ಕೊಳ್ತಿದ್ದೆ ನಾನು, ಆಗಿರ್ಬೋದು ಮೇಡಮ್ ಅಂದರೆ ಸಾರ್ ಹಂಗೆಲ್ಲ ಅದರೆಲ್ಲ ಅಂದ್ಕೋಬೇಡಿ ಸರ್ ನೀವು ಅಂತನ್ಬಿಟ್ಟು. ಅಷ್ಟು ಪೃಥ್ವಿ ಇವರು puneeth ಅಂದಿದ ತಕ್ಷಣ ಒಂಥರ ನಮಗೆ ಎಂತ ಏನು ಹೇಳೋದು, ಆದರೆ ನಾನು ಎಷ್ಟು ಬ್ಲೆಸ್ಟು ನೋಡಿ ಮೇಡಮ್.
ಹ್ಮ್.
ಅವರು ಅದೇ ಅಲ್ವಾ ಫಸ್ಟ್ ಫಿಲಮು, ನಾನು ಅದೇ ಫಿಲಮು, ನನ್ನ ಲೈಫ್ ಜರ್ನಿ ಮ್ಯೂಸಿಕ್, ನನ್ನ ಲೈಫ್ ಜರ್ನಿ ಅದೇ ಫಿಲಮೇ ಸ್ಟಾರ್ಟ್ ಆಗಿದ್ದು because of my mother.
ಹೌದು. ಹ್ಮ್. Beautiful. Hmm.
ಆ ಥರ. ಸೊ ಈ ಥರ ನಂದು ಮ್ಯೂಸಿಕ್ ಇದು ಸ್ಟಾರ್ಟ್ ಆಗಿ ಆ ಫಿಲಮಲ್ಲಿ ನಾನು ಹಾಡಿರೋದು.
ಹ್ಮ್.